ವೀಕ್ಷಕರೇ, ಪ್ರೀತಿ ಅನ್ನೋದು ಬಹಳ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ತಂದೆ ತಾಯಿ, ಅಕ್ಕ ತಮ್ಮ, ತಮ್ಮ ತಂಗಿ, ಈ ರೀತಿ ಸಂಬಂಧಗಳ ನಡುವೆ ಬೆಳೆಯುವಂತಹ ಪ್ರೀತಿಯೇ ಒಂದು ರೀತಿಯಾದಂತಹ ಪ್ರೀತಿಯಾದರೆ, ವಿರುದ್ಧ ಲಿಂಗಗಳಾದ ಸ್ತ್ರೀ ಪುರುಷರ ಮಧ್ಯ ಬೆಳೆಯುವಂತಹ ಪ್ರೀತಿ ಅದು ಬೇರೆಯೇ ರೀತಿಯಲ್ಲಿರುತ್ತದೆ. ಅದರಲ್ಲಿ ಸಾಕ್ಷಾತ್ ಪರಮೇಶ್ವರ ಹಾಗೂ ಪಾರ್ವತಿಯ ಅಸ್ತಿತ್ವ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಈ ರೀತಿಯಾದಂತಹ ಪ್ರೀತಿ ನಮ್ಮ ವಶದಲ್ಲಿರಬೇಕು. ಅಂದರೆ ಅವರು ನಮ್ಮನ್ನೇ ನಮ್ಮನ್ನು ಬಿಟ್ಟರೆ ಬೇರೆಯವರನ್ನು ಚಿಂತಿಸಬಾರದು ಅಂತ ಹೇಳಿದ್ರೆ ಈ ಒಂದು ವಿಶೇಷವಾದಂತಹ ಬೀಜಾಕ್ಷರಿ ಮಂತ್ರವನ್ನು ಪಠಿಸಿದರೆ ಬಹಳ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಪ್ರೀತಿ ನಿಮಗೆ ದಕ್ಕುತ್ತದೆ. ಅದು ಯಾವ ರೀತಿ ಅಂತ ಈಗ ಹೇಳ್ತೀನಿ. ಈ ಬೀಜಾಕ್ಷರಿ ಮಂತ್ರನ ನೀವು ಪಠಿಸಬೇಕಾದ್ರೆ ಆ ವ್ಯಕ್ತಿ ನಿಮ್ಮ ಎದುರುಗಡೆ ಇರಬೇಕು. ಅದನ್ನು ನೀವು ಮನಸ್ಸಿನಲ್ಲಿ ಹನ್ನೊಂದು ಬಾರಿ ಪಠಿಸಬೇಕು. ಹನ್ನೊಂದು ಬಾರಿ ಪಠಿಸಿದ ನಂತರ ಆ ವ್ಯಕ್ತಿಯ ಜೊತೆಗೆ ಮಾತನಾಡಬೇಕು. ಅಲ್ಲಿಯವರೆಗೂ ನೀವು ಆ ವ್ಯಕ್ತಿ ಜೊತೆ ಮಾತಾಡಬಾರ್ದು. ಹನ್ನೊಂದು ಬಾರಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ತ್ರೀಂ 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 ಅನ್ನೋ ಈ ಒಂದು ಮಂತ್ರನ ನೀವು ಪಠಿಸಿದ್ದೇ ಆದಲ್ಲಿ ನಿಮ್ಮ ಪ್ರೀತಿ ನಿಮಗೆ ಬಹಳ ಬೇಗ ನಲವತ್ತೆಂಟು ಗಂಟೆಗಳ ಒಳಗಾಗಿಯೇ ಸಿಗುತ್ತದೆ. ವೀಕ್ಷಕರೇ, ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟವಾಗಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವೀಕ್ಷಕರೇ, ನಿಮ್ಮ ಯಾವ ರೀತಿಯಾದಂತಹ ಗುಪ್ತ ಕಠಿಣ ಸಮಸ್ಯೆಗಳೇ ಇರಲಿ, ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ಅವರ ನಂಬರ್ಗೆ ಕರೆ ಮಾಡಿ ಶಾಶ್ವತ ಪರಿಹಾರನ ಕಂಡುಕೊಳ್ಳಿ. ಸುಖವಾಗಿ ಜೀವಿಸಿ, ಸಂತೋಷದಿಂದಿರಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.